Parvathamma Rajkumar ಅವರ ಟೀಮ್ನ ಜರ್ಸಿ. ಪಾರ್ವತಮ್ಮ ರಾಜ್ಕುಮಾರ್ ಟೀಮ್ನ jersey. Sudharani ma'am, pink colour, please ಬನ್ನಿ. ಆ್ಯಂಡ್ ಸುಧಾರಾಣಿ ಮ್ಯಾಮ್ ಟೀಮ್ನ ಕ್ಯಾಪ್ಟನ್ ದಯವಿಟ್ಟು ಮುಂದೆ ಬನ್ನಿ. ಸುಧಾರಾಣಿ ಮ್ಯಾಮ್ ಟೀಮ್ನ ಕ್ಯಾಪ್ಟನ್ ಆಂಡಿ. ಆಂಡಿ. ಲೀಲಾವತಿ ಅಮ್ಮನವರ ಟೀಮ್ನ ಈ ಒಂದು ಜರ್ಸಿಯನ್ನ ಲಾಂಚ್ ಮಾಡ್ತಿದ್ದಾರೆ Ashwini ma'am. Yes, so black and red. Leelavathi ಅಮ್ಮನವರ ಅಭಿನಯ ಶಾರದೆ, ಜಯಂತಿ ಅಮ್ಮ ಅವರ ಟೀಮ್, ತಾರಮ್ಮ ಅವರು ಬ್ರ್ಯಾಂಡ್ ಅಂಬಾಸಿಡರು, ಕ್ಯಾಪ್ಟನ್ ಮಾನ್ವಿತಾ ಅವರು ಮುಂದೆ ಬರಬೇಕು. ಎಲ್ಲಿದ್ರೂ ಕಾಣಿಸ್ಬೇಕು, ಆ ಥರ ಕಲರ್ ಸಿಕ್ಕಿದೆ, ನಿಯಾನ್ ಗ್ರೀನ್. ಸ್ಟೇಡಿಯಂ ಎಂಟ್ರಾದ್ರೆ ಸಾಕು, ಈ ಟೀಮ್ ಕಾಣಿಸುತ್ತೆ. ಮಿನುಗುತಾರೆ ಕಲ್ಪನಾ ತಂಡದ ಜರ್ಸಿ. ಅಶ್ವಿನಿ ಮ್ಯಾಮ್ ಹಾಗೂ ಸರ್ವಣ ಸರ್, ಪ್ಲೀಸ್ ಕೈ ಜೋಡಿಸಿ ಪ್ಲೀಸ್. ಆಲ್ ರೈಟ್, ಯೆಲ್ಲೋ ಹಾಗೂ ಬ್ಲ್ಯಾಕ್. ಮಂಜುಳಾ ಮೇಡಮ್ ಟೀಮ್ನ ಜರ್ಸಿ. ಸೊ ಅಶ್ವಿನಿ ಮ್ಯಾಮ್ ಹಾಗೂ ಸರ್ವಣ ಸರ್ ಇದನ್ನ ಅನ್ವೀಲ್ ಮಾಡಬೇಕು ಪ್ಲೀಸ್. ಕೂಲ್ ಬ್ಲೂ, ಅಷ್ಟೇ ಕೂಲಾಗಿ ಅದರ ಬ್ರ್ಯಾಂಡ್ ಅಂಬಾಸಿಡರ್ ಅನು ಅವರಿದ್ದಾರೆ. ಆ್ಯಂಡ್ ಈ ಟೀಮ್ನ ಕ್ಯಾಪ್ಟನ್ ಕೂಡ ಕೋಟ್ ಹಾಕೊಂಡು ಬಂದಿದ್ದಾರೆ, ಟ್ವಿನ್ ಸಿಸ್ಟರ್ ಭಾವನಾ ಅವರು.